ರೈತ ಬಾಂಧವರು ಒಂದ್ 2 ನಿಮಿಷ ನನ್ ಮಾತು ಕೇಳ್ಬೇಕು. ಯಾಕಂತಂದ್ರೆ ಇದು ಮನುಷ್ಯನ ಕೈಯಿಂದ ಮೀರಿದ್ದಂತ ಹೋರಾಟ, ಇದು ದೈವ ನಿರ್ಣಯ ಆಗ್ಬಿಟ್ಟಿದೆ. ಇದು ದೇವ್ರ ಕೈಯಾಗ. ಯಾಕಂದ್ರೆ ನೋಡ್ತೀರಾ, ಆ ಕಡೆಯಿಂದ ಈ ಕಡೆ ಎಕ್ಕಡೆ ಮುಗಿಯಕತ್ತದಂತನೂ ಗೊತ್ತಾಗ್ತಾ ಇಲ್ಲ. ಜನ ಕಂಡಂಗ ಬರ್ತಾ ಇದಾರೆ, ಎಲ್ಲಿಂದ ಬರ್ತಾ ಇದಾರೆ, ಹೆಂಗ್ ಬರ್ತಾ ಇದಾರೆ, ಏನೂ ಗೊತ್ತಾಗ್ತಾ ಇಲ್ಲ. ಇದು ಯಾರ ಕೈಯಿಂದ ಇಲ್ಲ. ಯಾಕಂದ್ರೆ ರೈತ ಪಟ್ಟಂತ ನೂರಾರು ವರ್ಷಗಳಿಂದ ಪಟ್ಟಂತ ನೋವಿಗೆ 2025ರಲ್ಲಿ ನ್ಯಾಯ ಪಡೆದೇ ತೀರ್ತೀವಿ ಅನ್ನೋ ಒಂದು ಘೋಷಣೆಗೆ ಬಂದಂತ ನಮ್ಮ ರೈತರಿಗೆ ನಾನು ಶಿರಸಾಷ್ಟಾಂಗ ನಮಸ್ಕಾರಗಳನ್ನು ಮಾಡ್ತೀನಿ. ನನ್ನ ಹೆಸರು ರೂಪಾ ಶ್ರೀನಿವಾಸ್ ನಾಯಕ್ ಅಂತ, ರಾಯಚೂರಿಂದ ಹೋರಾಟಗಾರ್ತಿ. ನಿಮ್ಮ ಹೋರಾಟವನ್ನ ನಾನು ಸೋಷಿಯಲ್ ಮೀಡಿಯಾದಲ್ಲಿ ಗಮನಿಸಿ ಇಲ್ಲಿ ಇವತ್ತು ನಿಮ್ಮ ಬೆಂಬಲಕ್ಕಾಗಿ ಬಂದಿದ್ದೇನೆ. ಅತ್ಯಂತ ಸಂತೋಷ ಆಗುತ್ತೆ. ನಿನ್ನೆ ನಾವು ಮೀಡಿಯಾದವ್ರ ಬಗ್ಗೆ ಮಾತಾಡಿದಾಗ ಇವತ್ತು ಎಲ್ಲಾ ಮೀಡಿಯಾದವ್ರು ಬಂದು ನಮಗೆ ಬೆಂಬಲವನ್ನ ಸೂಚಿಸಿದ್ದೀರಿ. ಬಹಳ ಸಂತೋಷ ಆಯ್ತು. ಯಾಕಂತಂದ್ರೆ ಈಗ ನಮಗೆ ಕೆಲಸ ಮಾಡ್ಲಿಲ್ಲ ಅಂತಂದ್ರೆ, ವಿಧಾನಸೌಧದಲ್ಲಿ ಕೆಲಸ ಮಾಡ್ಲಿಲ್ಲ ಅಂದ್ರೆ ಅವ್ರನ್ನ ಹೋಗಿ ಕಿವಿ ಹಿಂಡಿ ಅಂತವ್ರು ಯಾರಾದ್ರೂ ಇದ್ರೆ ಅದು ನಮ್ಮ ಮಾಧ್ಯಮ ಮಿತ್ರರು. ಅವರು ಕೂಡ ಇವತ್ತು ನಮಗೆ ಸಾಥ್ ಕೊಟ್ಟಿದ್ದಲ್ಲಿ ನಮ್ಮ ರೈತ ಬಾಂಧವರಿಂದ ನಿಮಗೆ ಕೃತಜ್ಞತೆಗಳನ್ನು ತಿಳಿಸ್ತೀವಿ. ಯಾಕೆ ಅಂತಂದ್ರೆ ಪ್ರತಿಯೊಬ್ಬರ ಕೈಯಲ್ಲೂ ಇವಾಗ ಮೊಬೈಲ್ ಇದಾವ್ರಿ. ಅದೇ ನಮಗ್ ಬಾಣ. ಸಿಎಂ ಅವ್ರು ನೋಡ್ತಾ ಇದ್ದಾರೆ, ಸಿದ್ದರಾಮಯ್ಯನವ್ರು ಹೇಳ್ತಾರೆ ಮಾತ್ ಮಾತಿಗೂ, ಅನ್ನ ಕೊಟ್ಟಿನಿ ಹಣ, ಅನ್ನ ಕೊಟ್ರಂತ ಅಣ್ಣ ಅವರು, ಅವರೇ ಬೆಳೆದಾರಂತ, ಅವರೇ ಬೆಳೆದ ಅವರೇ ತುಂಬಿ ಎಲ್ಲಾರು ನಮಗ ಅನ್ನ ಕೊಟ್ಟಿವಿ ಅಂತ ಯಾರಿಗೆ ಹೇಳ್ತಾರ? ನಮ್ಮ ರೈತರಿಗೆ ಹೇಳ್ತಾರ. ಅಂದ್ರೆ ನೋಡ್ರಿ ಹೆಂಗದ, ಸೂರ್ಯನ್ಗೆ ಟಾರ್ಚ್ ಅಂತಾರಲ್ಲ, ಆ ತರ ನಮ್ ಸಿದ್ದರಾಮಯ್ಯನವ್ರು ನಮಗೆ ಟಾರ್ಚ್ ಹಾಕಕ್ ಬರ್ತಾರ. ರೈತರಿಗೆ, ರೈತರ ಅನ್ನ ತಗೊಂಡೆ ರೈತರಿಗೆ ಅನ್ನ ಕೊಟ್ಟಿನ ಫ್ರೀಯಾಗಿ ಅಂತ ಹೇಳ್ತಾರ. ಇದಕ್ಕೊಂದು ಅರ್ಥನೇ ಇರೋದಿಲ್ಲ. ಆದ್ರಿಂದ ಸಿದ್ದರಾಮಯ್ಯನವ್ರಿಗೆ ನಾವು ನೇರ ನೇರ ಹೇಳಕ್ ಇಚ್ಛೆ ಪಡ್ತೀವಿ, ಕಂಟ್ರೋಲ್ ಮೀರಿದೆ ಸರ್. ಇಲ್ಲಿಂದ ಬೆಂಗಳೂರು ವಿಧಾನಸೌಧ ಮುಟ್ಟಿದ್ರು ಆಶ್ಚರ್ಯ ಪಡ್ಬೇಕಾಗಿಲ್ಲ. ಜನ ದಿಕ್ಕು ತಪ್ಪಿದೆ, ಜನ ಅಲ್ಲಿಗೂ ಕೂಡ ಮುಟ್ಟುವಂತ ಸಂದರ್ಭಗಳು ಎಲ್ಲಾ ಕಾಣಿಸ್ತಾ ಇದಾವೆ. ಯಾಕಂದ್ರೆ ಯಾರ್ ರೊಟ್ಟಿ ತರೋರು, ಯಾರ್ ಹಣ್ಣು ತರೋರು, ಯಾರ್ ರೊಕ್ಕ ಕೊಡೋರು, ಜನ ಬರೋರು, ಏನೇನೋ ಇಲ್ಲಿ ಯಾರ್ ಇವತ್ ಹಿಂಗೆ ಆದ್ರಿ ಎಲ್ಲಿ ನಮ್ಮ ಅಣ್ಣನ ನಮ್ಮ ಅಪ್ಪನ ಸಿಎಂ ಆತಾನ ನನ್ನ ಕನಸ ನನಸಾಗಂಗ್ ಕಾಣಕತ್ತದ. ಯಾಕಂದ್ರೆ ರೈತರ ನಂಜುಂಡ ಸ್ವಾಮಿ ಅವ್ರ ಕನಸು ಅದೇ ಆಗಿತ್ತು. ನಮ್ಮ ರೈತ ಯಾವಾಗ ವಿಧಾನಸೌಧದಲ್ಲಿ ಹಸಿರು ಶಾಲ ಆರ್ತದ ಅವಾಗ ನಮ್ಮ ರೈತನಿಗೆ ಬೆಲೆ ಸಿಗ್ತದ ಅಂತ ಹೇಳಿ ಅವ್ರು ಕಂಡಂತ ಕನಸು ಇವತ್ತು ನಿಜವಾಗಂತ ಕಾಣ್ತಿದೆ. ಅವ್ರು ಕಂಡಂತ ಹೋರಾಟಗಳು ಇವತ್ತು ನಾವು ಯುವಕರು ಮತ್ತೆ ಕಾಣುವಂತ ಸಂದರ್ಭಗಳು ಬರ್ತಾ ಇದಾವೆ. ಆದ್ರಿಂದ ಬಂಧುಗಳೇ, ನೀವೇನ್ ಹಂಜಬೇಡ್ರಿ ಅಂತ ಆ ಪದನೇ ನನಗೆ ಅನ್ನಕ್ಕಾಗಲ್ಲ, ಯಾಕಂದ್ರೆ ನೀವು ಅಂಜಿಲ್ಲ. ಈಗ ಅವರು ಹಂಚಬಾರ್ದು ಅಂತ ಹೇಳಬೇಕು. ಹುಷಾರಾಗಿರ್ರಿ ನೀವು, ಬಹಳ ಹುಷಾರಾಗಿರ್ಬೇಕು, ಬಹಳ ಎಚ್ಚರಿಕೆಯಿಂದ ನಡ್ಕೋಬೇಕು. ಅವರು ಗಡುವು ಕೊಟ್ಟಿದ್ದಾರೆ ಇವತ್ತು ನಮ್ಮ ಶಶಿಕಾಂತ್ ಪಡಸಲ್ಗಿ ಅಪ್ಪಾಜಿ ಅವ್ರು ಕೊಟ್ರು 5 ಗಂಟೆ, ಲಾಸ್ಟ್ 5 ಗಂಟೆ, 5 ಗಂಟೆ ನಂತರ ಏನ್ ಬರುತ್ತೋ ನಮಗಂತೂ ಗೊತ್ತಿಲ್ಲ ಅಂತ ಹೇಳ್ಬಿಟ್ಟಾರ. ನಮ್ಮ ಕೈಯಲ್ಲಿಲ್ಲ, ಇದು ದೈವದ ಕೈಯಲ್ಲಿದೆ ಅಂತ ಹೇಳಿ ಆಲ್ರೆಡಿ ಅವ್ರ ನಿರ್ಣಯ ಹೇಳ್ಬಿಟ್ಟಾರ. ಯಾಕೆಂತಂದ್ರೆ ರೈತ, ಎಲ್ರು ಹೇಳ್ತಾರೆ ರೈತ ದೇಶದ ಆಸ್ತಿ, ರೈತದ ಬೆನ್ನೆಲುಬು, ದೇವ್ರು ಹಂಗಿಂಗ ಅಂತೇಳಿ. ದೇವ್ರು ಸುಮ್ಮ ಕುಂತಿರ್ತಾನ, ಸುಮ್ಮ ಕುಂತಿರ್ತಾನ ಗುಡಿಯಾಗ. ಸಿಟ್ಟು ಬಂತು ಎದ್ದ ಅಂತಂದ್ರೆ ಯಾರ್ಯಾರು ಉಳಿಯಂಗಿಲ್ಲ. ಆದ್ರಿಂದ ನೀವು ರೈತ ಯಾವಾಗ ಆತನಲ್ಲಿರುವಂತ ಆಯುಧಗಳು ಗೊತ್ತಲ್ಲ, ನೇಗ್ಲು, ಕೊಡ್ಲಿ, ಬಡಿಗೆ, ಇವೆಲ್ಲ ನಮ್ಮ ಇದು ಇದಾವ. ಅವನ್ನ ನಾವು ಕೇವಲ ನಮ್ ಕೆಲ್ಸಕ್ಕೆ ಮಾತ್ರ ಉಪಯೋಗಿಸ್ತೀವಿ. ನಿಮ್ಮ ಬೆನ್ನಿಗೆ ಬಡಿಯಾಕ ಉಪಯೋಗಿಸ್ಲಾರ್ದಂಗ್ ಮಾಡ್ಕೊಳ್ರಿ ಅಂತ ಹೇಳಿ ನಾವು ಸರ್ಕಾರಕ್ಕೆ ಎಚ್ಚರಿಕೆಯನ್ನ ಕೊಡ್ತಾ ಇದ್ದೀನಿ. ಬಂಧುಗಳೇ, ನಿಮ್ಮ ಹೋರಾಟ ನಿರಂತರವಾಗಿರಲಿ. ನ್ಯಾಯ ಪಡೆದೇ ತೀರೋವರೆಗೂ ನೀವು ಪಡೆದೇ ತೀರ್ತೀವಿ ಅನ್ನೋದು ಆತ್ಮವಿಶ್ವಾಸ ನಮ್ಮೆಲ್ಲರಲ್ಲೂ ಮೂಡ್ತಾ ಇದೆ. ತಾಳ್ಮೆಯಿಂದ ವರ್ತಿಸ್ರಿ. ತಾಳ್ಮೆ, ತಾಳ್ಮೆ, ತಾಳ್ಮೆ. ಶಾಂತಿ ಅಂತೂ ಆಯ್ತು. ಈಗ ಇನ್ನೇನಿದ್ರು ಕ್ರಾಂತಿ ಆಗಬೇಕು. ಶಾಂತಿ ಮುಗೀತು, ಇನ್ನೇನಿದ್ರು ರೈತರ ಕ್ರಾಂತಿ. 2025ರಲ್ಲಿ ರೈತರ ಚಳುವಳಿ, ರೈತರ ಕ್ರಾಂತಿ ಒಂದು ಇತಿಹಾಸ ಬರೆಯಲಿದೆ. ಇತಿಹಾಸ ಆಲ್ರೆಡಿ ಬರೆದು ಬಿಟ್ಟಿದೆ. ಇನ್ನು ಜಯೋತ್ಸವ, ವಿಜಯೋತ್ಸವ, ಆದ್ರೆ ಜಾತ್ರೋತ್ಸವ ಅಂತ ಹೇಳ್ತಾ ಇದ್ರು. ನಿಜವಾಗ್ಲೂ ಅದು ಚಳುವಳಿ ಹೋಗಿ ಜಾತ್ರೋತ್ಸವ ಆಗಿದೆ ಅಂದ್ರೆ ಆಲ್ರೆಡಿ ನಮ್ ನ್ಯಾಯ ಪಡ್ಕೊಂಡಿದೀವಿ. ಬೇರೆ ಕಡೆ ಎಲ್ಲ ನೋಡ್ತಾ ಇದೀರಿಲ್ಲ, ಕಾರ್ಖಾನೆಗೆ ಹೋಗಿ ನುಗ್ಗೋದು ಪರಿಸ್ಥಿತಿ ತರಬೇಡ್ರಿ. ದೇವರಿಗೆ ದೇವರಾಗೋದು ಗೊತ್ತು, ಮಹಾಕಾಲ ಆಗೋದನ್ನ ಗೊತ್ತು ಅನ್ನೋದನ್ನ ನೀವು ಯಾರು ಮರಿಬಾರ್ದು ಅಂತ ಹೇಳಿ ಸರ್ಕಾರಕ್ಕೆ ಎಚ್ಚರಿಕೆ ಕೊಡ್ತಾ, ನಾನು ರೂಪಾ ಶ್ರೀನಿವಾಸ್ ನಾಯಕ್ ನನಗೆ ಈ ಅವಕಾಶನ ಮಾಡಿಕೊಟ್ಟಂತ ಸಮಸ್ತ ಅಣ್ಣ ತಮ್ಮಂದ್ರಿಗೂ, ಗುರು ಹಿರಿಯರಿಗೂ, ಅಕ್ಕ ತಂಗಿಯರಿಗೂ ನಮಿಸಿ ನನ್ನ ಮಾತುಗಳು ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.